ಈ ನಿಟ್ಟಿನಲ್ಲಿ ಮಂಗಳೂರಲ್ಲಿ ಸೊಳ್ಳೆಯ ಸಾಂದ್ರತೆ ಕೂಡ ಜಾಸ್ತಿ ಇದೆ. ಒಂದು ಸೊಳ್ಳೆಯ ಸಾಂದ್ರತೆ ಜಾಸ್ತಿ ಇದೆ, ಬೇರೆ ಕಡೆಯಿಂದ ಬರುವ ಜನರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಇದು ಎರಡು ತುಂಬ ಒಂದು ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಆದ ಕಾರಣ ನಮ್ಮಲ್ಲಿ ಕೇಸಸ್ ಬರುವ ಸಾಧ್ಯತೆ ತುಂಬಾ ಜಾಸ್ತಿ ಇರ್ತದೆ. ಈಗಾಗಲೇ ನಮ್ಮಲ್ಲಿ 211 ಇವತ್ತಿನವರೆಗೆ ಕೇಸಸ್ ಬಂದಿದೆ. ಇದು ಕನ್ಫರ್ಮ್ಡ್ ಕೇಸಸ್. ಕನ್ಫರ್ಮ್ಡ್ ಕೇಸಸ್ 211 ಅಂತ ಹೇಳಿದರೆ ಇನ್ನೂ ಸಾಕಷ್ಟು ಸಸ್ಪೆಕ್ಟೆಡ್ ಕೇಸಸ್ ಇದ್ದೇ ಇರುತ್ತೆ. ಅಂದರೆ ಡೆಂಗೂ ರೀತಿಯ ಜ್ವರದ ಪ್ರಕರಣಗಳು ಕನ್ಫರ್ಮ್ಡ್ ಕೇಸಸ್ಗಿಂತ ಎಷ್ಟೋ ಜಾಸ್ತಿ ಇರ್ತದೆ. ಇಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದರೆ, ಈ ರೋಗಕ್ಕೆ ಯಾವುದೇ ಔಷಧಿ ಇರುವುದಿಲ್ಲ. ರೋಗ ಬಂದ ನಂತರ ಆ ರೋಗಿಯ ದೇಹವೇ ಅದನ್ನು ಗುಣಪಡಿಸುವ ಒಂದು ಅಗತ್ಯತೆ ಇರುವುದರಿಂದ, ಹಾಗೂ ಮತ್ತೆ ಮತ್ತೆ ರೋಗ ಬಂದರೆ, ಅಂದರೆ ಒಬ್ಬ ವ್ಯಕ್ತಿಗೆ ಒಮ್ಮೆ ಡೆಂಗು ಬಂದು ತುಂಬ ತುಂಬ ಚಿಕ್ಕ ಅಲ್ಪ ಸಮಯದಲ್ಲಿ ಮತ್ತೊಮ್ಮೆ ಡೆಂಗು ಬಂದರೆ ಆಗ ಅವನಲ್ಲಿ ತೀವ್ರ ಥರದ ರೋಗ ಬರುವ ಸಾಧ್ಯತೆ ಇರ್ತದೆ. ಯಾಕಂದರೆ ರೋಗಿಗೆ ಒಂದು ಸಲ ರೋಗ ಬರುವಾಗ ಅದನ್ನು ದೇಹವೇ ತಡೆದುಕೊಳ್ತದೆ. ಇನ್ನೊಂದು ಸಲ ರೋಗ ಕೂಡಲೇ ಬಂದರೆ ಆಗ ಏನಾಗ್ತದೆ ಅಂತ ಹೇಳಿದರೆ ಇದು HLH ಅಥವಾ ಹೆಮರೋಜಿಕ್ ರೀತಿಯ ವ್ಯವಸ್ಥೆ ಬರ್ತದೆ. ಸೊ ಮುಖ್ಯವಾಗಿ ಈ ರೋಗವನ್ನು ಹರಡಿಸುವುದು ಈಡಿಸ್ ಸೊಳ್ಳೆ ಆದ ಕಾರಣ ಈಡಿಸ್ ಸೊಳ್ಳೆಯನ್ನು ನಾವು ನಿಯಂತ್ರಿಸುವುದೇ ಒಂದು ಮುಖ್ಯವಾದ ಇದರ ನಿಯಂತ್ರಣ ಕ್ರಮ ಆಗಿರ್ತದೆ. ಬೇರೆ ರೋಗಗಳಲ್ಲಿ ಮದ್ದು ಕೊಟ್ಟು ಗುಣಪಡಿಸ್ಬೋದು ಅಂತಾದರೆ ಒಂದು ರೋಗವನ್ನು, ಇಲ್ಲಿ ಈಡಿಸ್ ಸೊಳ್ಳೆಯ ಬೆಳವಣಿಗೆಯನ್ನು ತಡೆಗಟ್ಟುವುದೇ ಮುಖ್ಯವಾದ ಕಾರ್ಯಕ್ರಮ. ಸೊ ಈಡಿಸ್ ಸೊಳ್ಳೆಯು ಒಂದು ಸಲ ಅದು ಸೊಳ್ಳೆಯಾಗಿ ಮಾರ್ಪಡಿದ ನಂತರ ನಮಗೆಲ್ಲ ಗೊತ್ತು, ಅದನ್ನು ಒಂದು ತಹಬಂದಿಗೆ ತರುವುದು ತುಂಬ ಸುಲಭ ಅಲ್ಲ. ಸೊ ಅದು ನೀರಿನಲ್ಲಿ ಮೊಟ್ಟೆಯಿಂದ ಲಾರ್ವ ರೂಪದಲ್ಲಿ ಬರುವಾಗ ಅಥವಾ ಮೊಟ್ಟೆ ರೂಪದಲ್ಲಿ ಇರುವಾಗ ಅಥವಾ ಆ ನಿಂತ ನೀರು, ಈ ಮೂರನ್ನು ನಾವು ನಿಯಂತ್ರಿಸಿದರೆ ಲಾರ್ವವನ್ನು ನಾಶಪಡಿಸಲಿಕ್ಕೆ ಸುಲಭ ಇರ್ತದೆ, ಮೊಟ್ಟೆಯನ್ನು ನಾಶಪಡಿಸಲಿಕ್ಕೆ ಸುಲಭ ಇರ್ತದೆ, ಅಥವಾ ನಿಂತ ನೀರಲ್ಲಿ ಸೊಳ್ಳೆ ಮೊಟ್ಟೆ ಇಲ್ಲ ಇಡದ ರೀತಿಯಲ್ಲಿ ಏನು ವ್ಯವಸ್ಥೆ ಮಾಡ್ಬೋದು, ಅದು ಕೂಡ ಸುಲಭ ಸಾಧ್ಯ ಇರ್ತದೆ. ಒಂದು ಸಲ ಸೊಳ್ಳೆ ಹಾಗೆ ಮಾರ್ಪಟ್ಟಿದ ನಂತರ ಆ ನಂತರ ಅದನ್ನು ತಹಬಂದಿಗೆ ತರುವುದು ತುಂಬಾ ಕಷ್ಟ ಇರ್ತದೆ. ಇದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಆದ ಕಾರಣ ಸಾರ್ವಜನಿಕರು ಮೊದಲನೇದಾಗಿ ಈ ನಿಂತ ನೀರು, ಸ್ವಚ್ಛ ನಿಂತ ನೀರು ಇಲ್ಲಿ ಅಗತ್ಯ ಅಂತ ಹೇಳಿದರೆ, ಉಳಿದ ಜನರಲ್ಲಿ ಒಂದು ಭಾವನೆ ಇರ್ತದೆ, ಏನು ಅಂತ ಹೇಳಿದರೆ ನೀರು ಯಾವ ಮಲಿನ ನೀರಲ್ಲಿ ಸೊಳ್ಳೆ ಹುಟ್ಟುತ್ತದೆ ಅಂತ. ಸೊ ನಾವು ಯಾರಲ್ಲಿ ಏನು ಹೇಳಿದರೂ ಹೆಚ್ಚಾಗಿ ಇದನ್ನೇ ಯೋಚಿಸ್ತಾರೆ, ಮಲಿನ ನೀರಲ್ಲಿ ಸೊಳ್ಳೆ ಹುಟ್ಟುತ್ತದೆ ಅಂತ. ಸೊ ಮಲಿನ ನೀರಲ್ಲಿ ಸೊಳ್ಳೆ ಹುಟ್ಟುವುದಿಲ್ಲ. ಸೊಳ್ಳೆ ಮಲಿನ ನೀರಲ್ಲಿ ಹುಟ್ಟುವ ಸೊಳ್ಳೆ ಕ್ಯೂಲೆಸ್ ಆಗಿರ್ತದೆ. ಈಡಿಸ್ ಸೊಳ್ಳೆ ಸ್ವಚ್ಛ ನಿಂತ ನೀರು. ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಈ ಈಡಿಸ್ ಸೊಳ್ಳೆ ತುಂಬ ಚಿಕ್ಕ ಗಾತ್ರದ ನೀರಿನ ಸಂಗ್ರಹದಲ್ಲಿ ಕೂಡ ಉತ್ಪತ್ತಿ ಆಗ್ತದೆ. ಅಂದರೆ ಒಂದು ಬಾಟಲಿಯ ಮುಚ್ಚಳದಷ್ಟು ನೀರಿನಲ್ಲಿ ಕೂಡ ಈ ಸೊಳ್ಳೆ ಉತ್ಪತ್ತಿ ಆಗುವ ಸಾಧ್ಯತೆ ಇರ್ತದೆ. ಅದೇ ರೀತಿ ದೊಡ್ಡ ಗಾತ್ರದ ನೀರಿನ ಸಂಗ್ರಹದಲ್ಲಿ ಕೂಡ ಇರ್ತದೆ. ಹೆಚ್ಚಾಗಿ ಕೃತಕವಾಗಿ ಉಂಟಾದಂಥ ನೀರಿನ ಸಂಗ್ರಹ ಅಂದರೆ ನಾವು ಬಿಸಾಡಿದಂಥ ವಸ್ತುಗಳಿರ್ಬೋದು, ಟೈರ್ಗಳಿರ್ಬೋದು, ಬಾಟಲಿಗಳಿರ್ಬೋದು, ಅಥವಾ ಒಡೆದ ಮಡಕೆ ಚೂರುಗಳಿರ್ಬೋದು, ಅಥವಾ ಪ್ಲಾಸ್ಟಿಕ್ ಲೋಟಗಳಿರ್ಬೋದು, ತುಂಡಾದ ಬಾಟಲಿಗಳಿರ್ಬೋದು, ಕುಡಿದು ಉಪಯೋಗಿಸಿದಂಥ ಸಿಯಾಳದ ಖಾಲಿ ಏನು ಚಿಪ್ಪುಗಳಿರ್ಬೋದು, ತೆಂಗಿನಕಾಯಿ ಚಿಪ್ಪುಗಳಿರ್ಬೋದು. ಇದು ನಗರ ಪ್ರದೇಶದಲ್ಲಿಂತಾದರೆ, ಗ್ರಾಮೀಣ ಪ್ರದೇಶದಲ್ಲಿ ತೋಟಗಳಲ್ಲಿ ಈ ರಬ್ಬರ್ ಸಂಗ್ರಹಿಸುವಂಥ ಕಪ್ಪುಗಳಿರ್ಬೋದು, ರಬ್ಬರ್ನ ಸಂಗ್ರಹಣ ಕಪ್ ಇರ್ಬೋದು, ಅಥವಾ ಹೆಚ್ಚಾಗಿ ನಾವು ನೋಡ್ತಾ ಇರೋದು ಈ ತೆಂಗಿನಕಾಯಿಯ ಕೊಂಬು ಅಥವಾ ಅದರ ಎಲೆಗಳು ಇರ್ಬೋದು. ಇದರಲ್ಲೆಲ್ಲ ನೀರು ನಿಲ್ತದೆ. ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಮಳೆಗಾಲಕ್ಕೆ ಮೊದಲೇ ತೋಟಗಳನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಿಸುವ ಒಂದು ವ್ಯವಸ್ಥೆ ಇತ್ತು. ಇತ್ತೀಚೆಗೆ ಇದು ಕಮ್ಮಿ ಆಗಿದೆ. ಸೊ ತೋಟಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತದೆ. ಸೊ ತೋಟಗಳದ್ದು ಒಂದು ಸಮಸ್ಯೆ ಆದರೆ, ಇನ್ನೊಂದು ಮನೆಗಳದ್ದು ಸಮಸ್ಯೆ. ಮನೆಗಳಲ್ಲಿ ಈಗಾಗಲೇ ಸಾಕಷ್ಟು ಹೂದಾನಿಗಳನ್ನು, ಹೂಗಿಡಗಳನ್ನು ಬೆಳೆಸುವುದಿರ್ಬೋದು, ಅಥವಾ ಕೈ ತೋಟಗಳನ್ನು ಮಾಡುವುದಿರ್ಬೋದು. ಇಂಥದ್ದನ್ನು ಮಾಡಿದಾಗ ಮಳೆಗಾಲದಲ್ಲಿ ಜಾಸ್ತಿ ನೀರು ಅದರಲ್ಲಿ ನಿಂತು ಅದರಲ್ಲಿ ಮತ್ತೆ ಸೊಳ್ಳೆ ಉತ್ಪತ್ತಿ ಆಗುವ ಸಾಧ್ಯತೆ ಇರ್ತದೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ಏನು ಅಂತ ಹೇಳಿದರೆ, ಸ್ವಚ್ಛ ನಿಂತ ನೀರು. ಸೊ ಸಾರ್ವಜನಿಕರು ಈ ಒಂದು ವಿಷಯವನ್ನು ಆಲೋಚಿಸಿ ತಮ್ಮ ಮನೆಯಲ್ಲಿ ಯಾವುದೇ ನೀರು ನಿಂತು ಸೊಳ್ಳೆ ಉತ್ಪತ್ತಿ ತಾಣ ಉಂಟಾಗದ ಹಾಗೆ ನೋಡಿಕೊಳ್ಳದಿದ್ದರೆ ಸೊಳ್ಳೆಯ ನಿಯಂತ್ರಣವಾಗಲಿ, ಆ ಮೂಲಕ ಡೆಂಗು ನಿಯಂತ್ರಣವಾಗಲಿ ತುಂಬ ಕಷ್ಟ ಸಾಧ್ಯವಾಗಿರುತ್ತದೆ. ಯಾಕೆಂತ ಹೇಳಿದರೆ ಕೆಲವೊಂದಷ್ಟು ಮನೆಯ ಒಳಗೆ ಇರ್ಬೋದು, ಕೆಲವೊಂದಷ್ಟು ಮನೆಯ ಹೊರಗಡೆ ಇರ್ಬೋದು. ಮನೆಯ ಒಳಗೆ ಕೂಡ ನಮಗೆ ಇಲಾಖೆಯಿಂದಾಗಲಿ ಅಥವಾ ಜಿಲ್ಲಾಡಳಿತದಿಂದಾಗಲಿ ಅಥವಾ ಜಿಲ್ಲಾ ಪಂಚಾಯತಿಯಿಂದಾಗಲಿ ಯಾರು ಯಾವ ಕಾರ್ಯಕ್ರಮ ಕೈಗೊಂಡ್ರು ಮನೆಯ ಒಳಗೆ ಇರುವ ನೀರಿನ ಈ ಉತ್ಪತ್ತಿ ತಾಣವನ್ನು ಗುರುತಿಸುವುದು ಒಂದು ಸ್ವಲ್ಪ ಅದು ಹೆಚ್ಚಾಗಿ ನಗರ ಪ್ರದೇಶದಲ್ಲಿ ಕಷ್ಟ ಸಾಧ್ಯ ಆಗಿರ್ತದೆ. ಯಾಕೆಂದರೆ ಮನೆಗಳನ್ನು ಲಾಕ್ ಮಾಡಿ ಮನೆಯಿಂದ ಕೆಲಸಕ್ಕೆ ಹೋಗಿರ್ತಾರೆ. ಸೊ ಮನೆಯಲ್ಲಿ ಫ್ರಿಜ್ಗಳ ಅಡಿಯಲ್ಲಿ ಅಥವಾ ರೆಫ್ರಿಜರೇಟರ್ ಅಡಿಯಲ್ಲಿ, ಏರ್ ಕೂಲರಲ್ಲಿ, ಈಗ ಮೊನ್ನೆ ಸೆಕೆ ಇತ್ತು, ಸೊ ಎಲ್ಲರೂ ಏರ್ ಕೂಲರಲ್ಲಿ ನೀರು ಹಾಕಿ ಇಟ್ಟಿದ್ದರು. ಆ ಹಾಕಿಟ್ಟಂಥ ನೀರು ಇನ್ನೂ ಕೂಡ ಹಾಗೆ ಇರ್ತದೆ. ಸೊ ಅದರಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ಬೋದು. ಸೊ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ಅಂತ ಬೆಳೆಸ್ತಾರೆ. ಮನೆಯಲ್ಲಿ ಈಗ ನೀರಿನಿಂದ ಬದುಕುವಂಥ ಸಾಕಷ್ಟು ಅಥವಾ ನೀರಿನಲ್ಲೇ ಇಡುವಂಥ ಸಾಕಷ್ಟು ಗಿಡಗಳನ್ನು ಕೂಡ ಮನೆಯೊಳಗೆ ಬೆಳೆಸ್ತಾ ಇರ್ತಾರೆ. ಸೊ ಈ ಎಲ್ಲ ವ್ಯವಸ್ಥೆಯಲ್ಲಿ ಮತ್ತೆ ಸೊಳ್ಳೆ ಉತ್ಪತ್ತಿ ಆಗ್ಬೋದು. ಅದೇ ರೀತಿ ಬಳಸದೆ ಇರುವಂಥ ಬಚ್ಚಲು ಮನೆ ಇರ್ಬೋದು, ಅಲ್ಲಿ ಕೂಡ ಈ ಕಕ್ಕಸ್ ಗುಂಡಿ ಇರ್ಬೋದು ಅಥವಾ ಯಾವುದೇ ಇರ್ಬೋದು, ಎಲ್ಲಿ ನೀರು ನಿಲ್ತದೆ, ಎಲ್ಲಿ ಸ್ವಚ್ಛ ಸ್ವಚ್ಛ ಅಂತ ಹೇಳೋದಕ್ಕಿಂತಲೂ ಕ್ಲಿಯರ್ ವಾಟರ್, ತಿಳಿ ನೀರು ಎಲ್ಲಿರ್ತದೆ ಅಲ್ಲಿ ಖಂಡಿತವಾಗಿಯೂ ಈ ಸೊಳ್ಳೆ ಉತ್ಪತ್ತಿ ಆಗುವ ಸಾಧ್ಯತೆ ಇದೆ.
ತಿಳಿ ನೀರು.
ಒಂದಂತೂ ನಿಜ, ಡೆಂಗು ನಿಯಂತ್ರಣ ಮಾಡಬೇಕಾದ್ರೆ ಸೊಳ್ಳೆ ನಿಯಂತ್ರಣ ಆಗಬೇಕಾಗುತ್ತದೆ. ಸೊಳ್ಳೆ ನಿಯಂತ್ರಣವನ್ನು ಹಲವಾರು ವಿಧದಲ್ಲಿ ಮಾಡಬಹುದು. ಮೊದಲನೇದಾಗಿ ಜೈವಿಕ ವಿಧಾನ. ಜೈವಿಕ ವಿಧಾನ ಅಂತ ಹೇಳಿದರೆ ಈ ಮೀನು, ಗಪ್ಪಿ ಮೀನು ಮತ್ತು ಗಂಬೂಸಿಯ ಮೀನು ಅಂತ ಎರಡು ರೀತಿಯ ಮೀನುಗಳನ್ನು ಉಪಯೋಗಿಸ್ತೇವೆ. ನಮ್ಮಲ್ಲಿ ಜಾಸ್ತಿಯಾಗಿ ಗಪ್ಪಿ ಮೀನೇ ಉಪಯೋಗಕ್ಕೆ ಬರ್ತದೆ. ಇನ್ನು ಅದನ್ನು ಬಿಟ್ಟರೆ ಬೇಟೆ ಕೀಟನಾಶಕಗಳ ಮೊರ. ಕೀಟನಾಶಕಗಳು ಅಂತೇಳಿದರೆ ಟೆಮಿಫಾಸ್ ಅನ್ನೋ ಸೊಲ್ಯೂಷನ್ ಬರುತ್ತೆ ಅಥವಾ ಕೀಟನಾಶಕ ಬರ್ತದೆ. ಇದು ತುಂಬ ಮನುಷ್ಯನಿಗೆ ಇದರಿಂದ ಯಾವುದೇ ರೀತಿಯ ಉಪದ್ರವ ಆಗೋದಿಲ್ಲ. ಸೊ ಈ ಕೆಮಿಕಲನ್ನು 1 ಲೀಟರ್ಗೆ 20 ml ಅಷ್ಟು ಹಾಕಿ ಅದರ ದ್ರಾವಣವನ್ನು ತಯಾರಿಸಿ ಅದನ್ನು ನೀರಿನ ಮೇಲೆ ಚೆಲ್ಲಿದಾಗ ಅದರಲ್ಲಿ ಈ ಸೊಳ್ಳೆ ಮತ್ತು ಲಾರ್ವಾದಿಂದ ಸೊಳ್ಳೆ ಉತ್ಪತ್ತಿ ಆಗೋದು ನಿಲ್ತದೆ. ಇದಲ್ಲದೆ ಮತ್ತು ಕೆಲವೊಂದಷ್ಟು ಎಣ್ಣೆಗಳನ್ನು ಕೂಡ ಉಪಯೋಗಿಸ್ಬೋದು. ಬಳಸಿ ಉಪಯೋಗಿಸಿ ಹಾಳಾದ ಎಣ್ಣೆಗಳನ್ನು ಕೂಡ ಈ ನೀರಿನ ಮೇಲ್ಮೈಗೆ ಹಾಕಿದರೆ ಲಾರ್ವಾಕ್ಕೆ ಮತ್ತೆ ಮೇಲೆಗೆ ಬಂದು ಉಸಿರು ತಗೊಳ್ಕೊಳ್ಳಿಕ್ಕೆ ಆಗದೆ ಅವುಗಳು ಸಾವುಗಳನ್ನು ಅನುಭವಿಸ್ತವೆ. ಇದಲ್ಲದೆ ಮುಂದಕ್ಕೆ ಮುಚ್ಚಳಗಳನ್ನು ಇಡುವ ಮೂಲಕ ನಮ್ಮ ಉಳಿದ ವಿಧಾನ ಅಂತೇಳಿ ಮುಚ್ಚಳಗಳು ಇಡುವ ಮೂಲಕ ಸೊಳ್ಳೆ ಹೋಗದಂಥ ವ್ಯವಸ್ಥೆ ಇರುವ ಮುಚ್ಚಳ ಸಾಕಷ್ಟು ಜನ ತಮ್ಮ ಟ್ಯಾಂಕ್ಗಳ ಮೇಲೆ ಇಟ್ಟಿರ್ತಾರೆ. ಆದರೆ ಮುಚ್ಚಳವನ್ನು ಭದ್ರವಾಗಿ ಮುಚ್ಚಿರುವುದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಏನಾಗ್ತದೆ, ಸೊಳ್ಳೆ ಮತ್ತೆ ಈ ಟ್ಯಾಂಕಿನ ಒಳಗೆ ಹೋಗಿ ತನ್ನ ಮೊಟ್ಟೆಗಳನ್ನು ಇಡ್ತದೆ. ಆ ಮೂಲಕ ಅದರ ವಂಶಾಭಿವೃದ್ಧಿ ಆಗ್ತದೆ. ಸೊ ಯಾವುದೇ ನೀರನ್ನು ಮುಚ್ಚಿಡುವಾಗ ಅದು ಭದ್ರವಾಗಿ ಮುಚ್ಚಿಡಬೇಕು. ಕೀಟನಾಶಕಗಳನ್ನು ಹಾಕುವಾಗ ಸರಿಯಾದ ಪ್ರಮಾಣದಲ್ಲಿ ಹಾಕಬೇಕು. ಮೀನುಗಳನ್ನು ಉಪಯೋಗಿಸುತ್ತಿದ್ದರೆ ನಮ್ಮ ಈ ಪರಿಸರಕ್ಕೆ ಗಪ್ಪಿ ಮೀನೇ ಸೂಕ್ತ ಅಂತ ಹೇಳಿ ಸಂಬಂಧಪಟ್ಟ ತಂತ್ರಜ್ಞರು ಹೇಳ್ತಾರೆ. ಸೊ ಇವುಗಳನ್ನು ಪಾಲಿಸುವುದು ಅಗತ್ಯ. ಹಾಗೂ ಮನೆಗಳಲ್ಲಿ ಹೆಚ್ಚಾಗಿ ಈಗ ಮಂಗಳೂರಲ್ಲಿ 2019ರಲ್ಲೂ ನಾವು ಅದನ್ನೇ ಕಂಡುಕೊಂಡಿದ್ದದ್ದು, ಮನೆಯ ಚಾವಣಿ ಮೇಲ್ಗಡೆಯ ಟ್ಯಾರಿಸ್ ಮೇಲ್ಗಡೆ ಸಾಕಷ್ಟು ನೀರು ನಿಂತಿರ್ತದೆ. ಹೆಚ್ಚಿನ ಮನೆಯ ಮಾಲೀಕರು ಇದನ್ನು ಗಮನಿಸುವುದಿಲ್ಲ, ಕಟ್ಟಡ ಮಾಲೀಕರು ಗಮನಿಸುವುದಿಲ್ಲ. ಇನ್ನೊಂದು ಇತ್ತೀಚೆಗೆ ನಾವು ಕಂಡುಕೊಂಡ ತೊಂದರೆ ಅಂತ ಹೇಳಿದರೆ, ಮನೆಗೆ ಇತ್ತೀಚೆಗೆ ಶೀಟ್ ಹಾಕಿರ್ತಾರೆ, ಕಬ್ಬಿಣದ ಶೀಟ್ ಅಥವಾ ಸಿಮೆಂಟ್ ಶೀಟ್ ಹಾಕಿರ್ತಾರೆ. ಅಲ್ಲಿ ನೀರು ಹೋಗಲು ಒಂದು ಪೈಪನ್ನು ಅಳವಡಿಸಿರ್ತಾರೆ. ಆ ಪೈಪ್ ಒಂದೇ ರೀತಿಯಾಗಿ ಇಲ್ಲದಿದ್ದರೆ ಅದರಲ್ಲಿ ಮತ್ತೆ ನೀರು ನಿಂತು ಅಥವಾ ಅದರ ಮೇಲೆ ಈ ಕೆಲವೊಂದಷ್ಟು ಮರಗಳ ಎಲೆ ಬಿದ್ದು ನೀರು ಬ್ಲಾಕ್ ಆಗ್ತದೆ. ಈ ರೀತಿ ಬ್ಲಾಕ್ ಆಗುವಾಗ ಕೂಡ ನೀರು ನಿಂತು ಮತ್ತೆ ಸೊಳ್ಳೆ ಉತ್ಪತ್ತಿ ಆಗ್ತದೆ. ಸೊ ಈಗ ಬರ್ತಾ ಇರುವಂಥ ಈ ಬಿಟ್ಟು ಬಿಟ್ಟು ಬರ್ತಾ ಇರುವಂಥ ಮಳೆ ತುಂಬಾ ಈ ಇಡೀ ಸೊಳ್ಳೆ ಜಾಸ್ತಿ ಆಗಲಿಕ್ಕೆ ತುಂಬಾ ಅನುಕೂಲಕರವಾಗಿರ್ತದೆ. ಯಾಕಂದರೆ ನೀರು ಚೆಲ್ಲಿ ಹೋಗುವುದಿಲ್ಲ ಮತ್ತು ನೀರು ಅಲ್ಲೇ ನಿಲ್ತದೆ. ಸೊ ಈ ಎಲ್ಲ ಅಂಶಗಳನ್ನು ಸಾರ್ವಜನಿಕರು ಗಮನಿಸಿದಲ್ಲಿ ಖಂಡಿತ ಡೆಂಗುವನ್ನು ನಾವು ನಿಯಂತ್ರಣದಲ್ಲಿ ಇಡ್ಬೋದು. ಇನ್ನೊಂದಿಲ್ಲಿ ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಡೆಂಗು ಸೊಳ್ಳೆ ತುಂಬ ದೂರ ಹಾರಿ ಹೋಗುವುದಿಲ್ಲ. ನಮ್ಮ ಮನೆಯಲ್ಲಿ ಡೆಂಗು ಬಂದಿದೆ ಅಂತ ಹೇಳಿದರೆ ಅದರ ಅರ್ಥ ನಮ್ಮ ಮನೆಯಲ್ಲಿ ಸೊಳ್ಳೆ ಉತ್ಪತ್ತಿ ಆಗ್ತಾ ಇದೆ, ಅಥವಾ ನಮ್ಮ ಪಕ್ಕದ ಮನೆ ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಎಲ್ಲೋ ಒಂದು ಕಡೆ ನೀರು ನಿಂತು ಸೊಳ್ಳೆ ಉತ್ಪತ್ತಿ ಆಗ್ತಾ ಇದೆ ಅನ್ನೋದೇ ಸತ್ಯ ಮಾತು. ಸೊ ಈ ಒಂದು ನಿಟ್ಟಿನಲ್ಲಿ ಜನರು ತಮ್ಮ ಮನೆಯನ್ನು, ನನ್ನ ಮನೆ ಸೊಳ್ಳೆಯಿಂದ ಮುಕ್ತವಾಗಿದೆ, ನನ್ನ ಮನೆಯಲ್ಲಿ ಸೊಳ್ಳೆ ಉತ್ಪತ್ತಿ ಆಗುವುದಿಲ್ಲ ಅನ್ನೋ ಒಂದು ಪ್ರತಿಜ್ಞೆಯನ್ನು ಮಾಡಿ ನಮ್ಮ ಮನೆಯಲ್ಲಿ ಸೊಳ್ಳೆ ಉತ್ಪತ್ತಿ ಆಗದಾಗೆ ನೋಡಿದರೆ ಖಂಡಿತವಾಗಿಯೂ ಈ ರೋಗವನ್ನು ನಿಯಂತ್ರಿಸ್ಬೋದು, ಆ ಮೂಲಕ ಜೀವಹಾನಿಯನ್ನು ಕೂಡ ನಿಲ್ಲಿಸ್ಬೋದು. ಹಾಗೆಯೇ ಇತ್ತೀಚೆಗೆ ಸಾಕಷ್ಟು ಜನರು ಮನೆಯ ಕಿಟಕಿಗಳಿಗೆ ಈ ಸೊಳ್ಳೆಯ ಜಾಲರಿ ಅಂತ ಪರದೆಯನ್ನು ಹಾಕ್ತಾ ಇದ್ದಾರೆ. ತುಂಬ ಉಪಯುಕ್ತ ಇದು. ಅದೇ ರೀತಿ ಮನೆಯ ಮುಖ್ಯ ಬಾಗಿಲಿಗೂ ಹಾಕ್ತಾ ಇದ್ದಾರೆ. ಸೊ ಅಂತೂ ಇಂತೂ ಮನೆಯ ಒಳಗಡೆ ಸೊಳ್ಳೆ ಬಾರದಾಗೆ ನೋಡೋದು ಅತಿ ಅಗತ್ಯ. ಇನ್ನೊಂದು ಇಲ್ಲಿ ಅತಿ ಅಗತ್ಯದ ವಿಷಯ ಅಂತ ಹೇಳಿದರೆ, ಸೊಳ್ಳೆ ಈಗಾಗಲೇ ನಮ್ಮಲ್ಲಿ ಇದ್ದರೆ, ಸೊಳ್ಳೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಆಗ ಸೊಳ್ಳೆ ಕಚ್ಚದಂತೆ ನೋಡಿಕೊಳ್ಳುವುದು ಅಗತ್ಯ. ಸೊ ಇದಕ್ಕೇನು ಮಾಡ್ಬೋದು ಅಂತ ಹೇಳಿದರೆ, ಎಣ್ಣೆ ಹೆಚ್ಚಾಗಿ ನಾವು ಬೇವಿನ ಎಣ್ಣೆ, ಕಹಿ ಬೇವಿನ ಎಣ್ಣೆ ತುಂಬ ಉಪಯುಕ್ತ ಆಗಿರ್ತದೆ. ಕಹಿ ಬೇವಿನ ಎಣ್ಣೆ ಒಂದಷ್ಟು ಘಮಟು ವಾಸನೆ ಇರೋದ್ರಿಂದ ಮತ್ತೆ ಬೇರೆ ಲೆಮನ್ ಗ್ರಾಸ್ ಆಯಿಲ್ ಅಂತ ಬರುತ್ತೆ, ಅದನ್ನು ಹಚ್ಕೊಳ್ಬೋದು. ಇದೆಲ್ಲವೂ ಅಲ್ಲದಿದ್ದರೆ ಮತ್ತೆ ಮಾರುಕಟ್ಟೆಯಲ್ಲಿ ದೊರೆಯುವಂಥ ಈ ಸೊಳ್ಳೆಗಳನ್ನು ಓಡಿಸುವಂಥ ಕೆಲವೊಂದಷ್ಟು ಕ್ರೀಮ್ಗಳ ಲಭ್ಯವಿದೆ. ಸೊ ಅವುಗಳನ್ನು ಹಚ್ಕೊಳ್ಬೋದು. ಸೊ ಸೊಳ್ಳೆ ಈಗಾಗಲೇ ಇದ್ದರೆ ಸೊಳ್ಳೆಯಿಂದ ರಕ್ಷಣೆ ಪಡ್ಕೊಳ್ಳಿಕ್ಕೆ ಸ್ವಯಂ ರಕ್ಷಣಾ ವಿಧಾನಗಳನ್ನು ಪಾಲಿಸ್ಬೋದು. ಆದಷ್ಟು ಮೈ ಮುಚ್ಚುವಂಥ ಬಟ್ಟೆಗಳು ಉಪಯೋಗಿಸೋದು ಒಳ್ಳೆಯದು. ಹಾಗೂ ಮಕ್ಕಳು ಮತ್ತು ಈ ಆಶ್ರಮಗಳು ಮತ್ತು ಹಾಸ್ಟೆಲ್ಗಳು ಇಲ್ಲಿ ಆದಷ್ಟು ಸೊಳ್ಳೆಗಳು ಇಲ್ಲದ ಹಾಗೆ ನೋಡಿಕೊಳ್ಳುವುದು ಅತಿ ಅಗತ್ಯ. ಸೊ ಸೊಳ್ಳೆಯ ಬತ್ತಿಯನ್ನು ಕೂಡ ಅಥವಾ ಮಾಸ್ಕಿಟೋ ಕಾಯಿಲ್ ಅಂತ ಏನು ಹೇಳ್ತೀವಿ ಅದನ್ನು ಉಪಯೋಗಿಸಬಹುದಾಗಿದೆ. ಆದರೆ ಯಾರಾದರೂ ಉಸಿರಾಟದ ತೊಂದರೆ ಅಥವಾ ಆಸ್ತಮಾ, COPD ಕಾಯಿಲೆಯಿಂದ ಬಳಲುವವರಿದ್ದರೆ ಇದನ್ನು ಒಂದು ಸ್ವಲ್ಪ ದೂರ ಇಡೋದು ಒಳ್ಳೆಯದು. ಅದರ ಬದಲು ಮಾಸ್ಕಿಟೋ ಲಿಕ್ವಿಡ್ ಅಥವಾ ಸೊಳ್ಳೆ ನಿವಾರಕ ದ್ರವ ಏನಿದೆ ಅದನ್ನು ಉಪಯೋಗಿಸಬಹುದಾಗಿದೆ. ಅಂತೂ ತಮ್ಮ ತಮ್ಮ ಮನೆಗೆ ಯಾವುದು ಉಪಯುಕ್ತ ಆಗ್ತದೆ ಆ ರೀತಿಯ.